ಓಂ ಗುರುಭ್ಯೋ ನಮಃ. ಚತುರ್ಥ ಸ್ಕಂದ ಹನ್ನೊಂದನೇ ಅಧ್ಯಾಯ ಶ್ರೀಮದ್ಭಾಗವತ. ಸ್ವಯಂಭುವ ಮನುವು ಯುದ್ಧವನ್ನು ನಿಲ್ಲಿಸುವಂತೆ ಧ್ರುವನಿಗೆ ಆದೇಶ ನೀಡಿದುದು. ನಿಶಮ್ಯ ಗದತಾಮೇವ ಮೃಷೀಣಾಂ ಧನುಷಿಂ ಧ್ರುವಃ ಸಂದದೇಸ್ತ್ರಮುಪಸ್ಪೃಶ್ಯ ಯನ್ನಾರಾಯಣ ನಿರ್ಮಿತಂ. ಮೈತ್ರೇಯ ಮಹರ್ಷಿಗಳು ಹೇಳುತ್ತಾರೆ, ಋಷಿಗಳು ಹೀಗೆ ಹೇಳುತ್ತಿರುವುದನ್ನು ಕೇಳಿ ಧ್ರುವ ಸಾರ್ವಭೌಮನು ಶುದ್ಧಾಚಮನ ಮಾಡಿ ಶ್ರೀಮನ್ನಾರಾಯಣನು ನಿರ್ಮಿಸಿದ ನಾರಾಯಣಾಸ್ತ್ರವೆಂಬ ಅಸ್ತ್ರವನ್ನು ಬಿಲ್ಲಿಗೆ ಏರಿಸಿದನು. ನಾರಾಯಣಾಸ್ತ್ರವನ್ನು ಸಂಧಾನ ಮಾಡಿದೊಡನೆಯೇ ಜ್ಞಾನೋದಯವಾದಾಗ ಅವಿದ್ಯೆಯೇ ಮುಂತಾದ ಎಲ್ಲ ಕ್ಲೇಶಗಳೂ ನಾಶ ಹೊಂದುವಂತೆ ಯಕ್ಷರು ಹೂಡಿದ್ದ ಬಗೆ ಬಗೆಯ ಮಾಯಗಳೆಲ್ಲವೂ ನಾಶ ಹೊಂದಿಬಿಟ್ಟವು. ಆತನು ಹಾಗೆ ನಾರಾಯಣ ಮಹರ್ಷಿಯಿಂದ ಆವಿಷ್ಕೃತವಾದ ಆ ಅಸ್ತ್ರವನ್ನು ಧನುಸ್ಸಿನಲ್ಲಿ ಸಂಧಾನ ಮಾಡಿದೊಡನೆಯೇ ಅದರಿಂದ ಚಿನ್ನದ ಗರಿಗಳಿಂದಲೂ ರಾಜಹಂಸದ ಪಕ್ಷಿಗಳಿಂದಲೂ ಕೂಡಿದ ತೀಕ್ಷ್ಣವಾದ ಬಾಣಗಳು ಹೊರಬಂದು ನವಿಲುಗಳು ಕೇಕೆ ಹಾಕುತ್ತಾ ಅರಣ್ಯಕ್ಕೆ ನುಗ್ಗುವಂತೆ ಭಯಂಕರವಾಗಿ ಶಬ್ದ ಮಾಡುತ್ತಾ ಶತ್ರು ಸೇನೆಯ ಒಳಗೆ ನುಗ್ಗಿದವು. ತೀಕ್ಷ್ಣವಾದ ಧಾರೆಗಳಿಂದ ಕೂಡಿದ ಆ ಬಾಣಗಳು ಶತ್ರುಗಳನ್ನು ತುಂಬ ಉಪದ್ರವಗೊಳಿಸಿದವು. ಆಗ ರಣಾಂಗಣದಲ್ಲಿದ್ದ ಬಹುಮಂದಿ ಯಕ್ಷರು ಕುಪಿತರಾಗಿ ಅಸ್ತ್ರಶಸ್ತ್ರಗಳನ್ನು ಸಿದ್ಧಪಡಿಸಿಕೊಂಡು ಗರುಡನು ಕೆಣಕಿದಾಗ ದೊಡ್ಡ ದೊಡ್ಡ ಸರ್ಪಗಳು ಹೆಡೆಗಳನ್ನೆತ್ತಿಕೊಂಡು ಅದರ ಕಡೆಗೆ ಓಡುವಂತೆ ನಾನಾ ಕಡೆಗಳಿಂದ ಧ್ರುವ ಮಹಾರಾಜನ ಮೇಲೆ ಮುತ್ತಿಗೆ ಹಾಕಲು ಬಂದರು. ಹಾಗೆ ಮುತ್ತಿಗೆ ಹಾಕಲು ಬರುತ್ತಿರುವುದನ್ನು ಕಂಡು ಧ್ರುವನು ತನ್ನ ಬಾಣಗಳಿಂದ ಅವರ ಭುಜಗಳನ್ನು, ಮೊಣಕಾಲುಗಳನ್ನು, ಹೆಗಲು, ಹೊಟ್ಟೆಗಳೇ ಮುಂತಾದ ಅಂಗೋಪಾಂಗಗಳನ್ನು ಕತ್ತರಿಸಿ ಊರ್ಧ್ವರೇತಸ್ಕರಾದ ಮುನಿಗಳು ಸೂರ್ಯಮಂಡಲವನ್ನು ಭೇದಿಸಿಕೊಂಡು ಹೋಗುವಂತೆ ಅವರೆಲ್ಲರನ್ನೂ ಸರ್ವಶ್ರೇಷ್ಠವಾದ ಲೋಕಕ್ಕೆ ಹೋಗುವಂತೆ ಮಾಡಿದನು. ವಿಚಿತ್ರವಾದ ರಥವನ್ನೇರಿದ್ದ ಧ್ರುವನು ನಿರಪರಾಧಿಗಳಾದ ಅನೇಕ ಯಕ್ಷರನ್ನು ಸಂಹರಿಸುತ್ತಿರುವುದನ್ನು ಕಂಡು ಆತನ ಪಿತಾಮಹನಾದ ಸ್ವಯಂಭುವ ಮನುವಿಗೆ ಅವರ ಮೇಲೆ ಕನಿಕರ ಉಂಟಾಯಿತು. ಆತನು ಅನೇಕ ಮಹರ್ಷಿಗಳೊಡನೆ ಅಲ್ಲಿಗೆ ಬಂದು ತನ್ನ ಮೊಮ್ಮಗನಿಗೆ ಹೀಗೆ ತಿಳುವಳಿಕೆ ನೀಡಿದನು. ಮಗು ಧ್ರುವ, ಸಾಕು ಸಾಕು, ಹೀಗೆ ಅಧಿಕವಾದ ಕೋಪವನ್ನು ತೋರಿಸುವುದು ತರವಲ್ಲ. ಕೋಪವೆಂಬ ಪಾಪಿಯು ನರಕಕ್ಕೆ ಬಾಗಿಲಾಗಿದೆ. ಅದಕ್ಕೆ ವಶನಾಗಿ ನೀನು ಈ ನಿರಪರಾಧಿಗಳಾದ ಯಕ್ಷರನ್ನು ಸಂಹರಿಸುತ್ತಿದ್ದೀಯೆ. ವತ್ಸ, ನೀನು ಯಾವ ಅಪರಾಧವನ್ನೂ ಮಾಡದೇ ಇರುವ ಯಕ್ಷರನ್ನು ಸಂಹರಿಸಲು ತೊಡಗಿರುವುದು ನಮ್ಮ ವಂಶಕ್ಕೆ ತಕ್ಕದಾದ ಕರ್ಮವಲ್ಲ.
ಸಾಧುಗಳು ಇದನ್ನು ತೆಗಳುತ್ತಾರೆ. ನಿನಗೆ ತಮ್ಮನ ಮೇಲೆ ಅತಿಶಯವಾದ ಪ್ರೀತಿ ಇರುವುದೇನೋ ಸರಿಯೇ, ಆದರೆ ಆತನ ವಧೆಯಿಂದ ಸಂತಾಪಗೊಂಡ ನೀನು ಯಾವನೋ ಒಬ್ಬ ಯಕ್ಷನು ಮಾಡಿದ ಅಪರಾಧಕ್ಕಾಗಿ ಬಹುಮಂದಿ ಯಕ್ಷರನ್ನು ಸಂಹರಿಸಿರುವೆಯಲ್ಲ. ಈ ಜಡವಾದ ದೇಹವನ್ನೇ ಆತ್ಮವೆಂದು ತಿಳಿದು ಇದಕ್ಕೋಸ್ಕರ ಪಶುಗಳಂತೆ ಪ್ರಾಣಿಗಳನ್ನು ಹಿಂಸೆ ಮಾಡುವುದು ಭಗವದ್ಭಕ್ತರಾದ ಸಾಧುಗಳು ಹಿಡಿಯುವ ಮಾರ್ಗವಲ್ಲ. ಶ್ರೀ ಭಗವಂತನ ಆರಾಧನೆ ಮಾಡಿ ಆತನನ್ನು ಒಲಿಸಿಕೊಳ್ಳುವುದು ತುಂಬ ಕಠಿಣವಾದ ಕೆಲಸ. ಆದರೆ ನೀನು ಬಾಲ್ಯದಲ್ಲಿಯೇ ಸಮಸ್ತ ಭೂತಗಳಿಗೂ ಆಶ್ರಯನಾಗಿರುವ ಆ ಶ್ರೀಹರಿಯನ್ನು ಸರ್ವಭೂತಾತ್ಮನೆಂಬ ಭಾವನೆಯಿಂದ ಆರಾಧನೆ ಮಾಡಿ ಪರಮ ಪದವನ್ನು ಗಳಿಸಿದ್ದೀಯೆ. ಆ ಮಹಾಪ್ರಭುವು ನಿನ್ನನ್ನು ತನ್ನ ಪ್ರಿಯಭಕ್ತನೆಂದು ತಿಳಿದುಕೊಂಡಿದ್ದಾನೆ. ಅದಕ್ಕಾಗಿ ನಿನ್ನನ್ನು ಪ್ರಭುವಿನ ಭಕ್ತರೂ ಆದರಿಸುತ್ತಾರೆ. ನೀನು ಸಾಧುಗಳಿಗೆಲ್ಲ ಮಾರ್ಗದರ್ಶಕನಾಗಿದ್ದೀಯೆ. ಹೀಗಿದ್ದರೂ ನೀನು ಏಕೆ ಇಂತಹ ನಿಂದ್ಯವಾದ ಕರ್ಮವನ್ನು ಮಾಡುತ್ತಿರುವೆ? ಸರ್ವಾತ್ಮನಾದ ಆ ಶ್ರೀಹರಿಯು ತನಗಿಂತಲೂ ದೊಡ್ಡವರಲ್ಲಿ ಸಹನೆ ತೋರುವುದು, ಚಿಕ್ಕವರಲ್ಲಿ ದಯೆ ತೋರುವುದು, ಸರಿ ಸಮಾನರಲ್ಲಿ ಸ್ನೇಹವನ್ನು ಬೆಳೆಸುವುದು ಮತ್ತು ಸಮಸ್ತ ಜೀವಿಗಳ ವಿಷಯದಲ್ಲಿಯೂ ಸಮತ್ವವನ್ನು ತೋರಿಸುವುದು ಎಂಬ ಈ ವರ್ತನೆಯಿಂದಲೇ ಪ್ರಸನ್ನನಾಗುವನು. ಮತ್ತು ಹಾಗೆ ಪ್ರಭುವನ್ನು ಪ್ರಸನ್ನಗೊಳಿಸುವ ಪುರುಷನು ಅದರಿಂದ ಪ್ರಾಕೃತ ಗುಣಗಳನ್ನು ಮತ್ತು ಅವುಗಳ ಕಾರ್ಯರೂಪವಾದ ಲಿಂಗ ಶರೀರವನ್ನು ಬಿಟ್ಟು ಪರಮಾನಂದ ಸ್ವರೂಪನಾದ ಬ್ರಹ್ಮಪದವನ್ನು ಹೊಂದುತ್ತಾನೆ. ಮಗು ಧ್ರುವ, ದೇಹವೇ ಮುಂತಾದ ರೂಪದಲ್ಲಿ ಪರಿಣಾಮವನ್ನು ಹೊಂದಿರುವ ಪಂಚಭೂತಗಳಿಂದಲೇ ಸ್ತ್ರೀ ಪುರುಷರು ಹುಟ್ಟುತ್ತಾರೆ ಮತ್ತು ಅವರ ಪರಸ್ಪರ ಸೇರುವಿಕೆಯಿಂದ ಇತರ ಸ್ತ್ರೀ ಪುರುಷರು ಉತ್ಪನ್ನರಾಗುತ್ತಾರೆ. ಹೀಗೆ ಶ್ರೀ ಭಗವಂತನ ಮಾಯೆಯಿಂದ ಸತ್ವಾದಿ ಗುಣಗಳ ವೈಷಮ್ಯದಿಂದಲೇ ಭೂತಗಳಿಂದ ಶರೀರಗಳ ರಚನೆಯಾಗುವಂತೆ ಅವುಗಳ ಸ್ಥಿತಿ ಮತ್ತು ಲಯಗಳೂ ಆಗುತ್ತವೆ. ಎಲೈ ಪುರುಷಶ್ರೇಷ್ಠನೇ, ಗುಣಾತೀತನಾಗಿರುವ ಪರಮಾತ್ಮನಾದರೋ ಇದರಲ್ಲಿ ಕೇವಲ ನಿಮಿತ್ತವಾಗಿದ್ದಾನೆ. ಆತನ ಆಶ್ರಯದಲ್ಲೇ ಈ ಕಾರ್ಯಕಾರಣಾತ್ಮಕವಾದ ಜಗತ್ತು ಸೂಜಿಗಲ್ಲಿನ ಆಶ್ರಯದಿಂದ ಕಬ್ಬಿಣವು ಹೇಗೋ ಹಾಗೆ ಸುತ್ತುತ್ತಿರುವುದು. ಕಾಲಶಕ್ತಿಯ ಮೂಲಕ ಕ್ರಮವಾಗಿ ಸತ್ವಾದಿಗುಣಗಳಲ್ಲಿ ಕ್ಷೋಭೆಯುಂಟಾದರೆ ಲೀಲಾಮಯನಾದ ಶ್ರೀ ಭಗವಂತನ ಶಕ್ತಿಯೂ ಸೃಷ್ಟಿಯೇ ಮುಂತಾದ ರೂಪಗಳಲ್ಲಿ ವಿಭಜನೆ ಹೊಂದುತ್ತದೆ. ಆದ್ದರಿಂದ ಶ್ರೀ ಭಗವಂತನು ವಾಸ್ತವವಾಗಿ ಅಕರ್ತೃವಾಗಿದ್ದರೂ ಜಗತ್ತನ್ನು ರಚನೆ ಮಾಡುತ್ತಾನೆ, ಸಂಹಾರಕನಲ್ಲದಿದ್ದರೂ ಸಂಹಾರ ಮಾಡುತ್ತಾನೆ. ನಿಜವಾಗಿಯೂ ಅನಂತನಾದ ಆ ಭಗವಂತನ ಲೀಲೆಯು ಅತ್ಯಂತ ಅಚಿಂತನೀಯವಾದುದೇ ಸರಿ. ವತ್ಸ ಧ್ರುವ.
ಆ ಕಾಲಸ್ವರೂಪಿಯಾದ ಅವ್ಯವ ಅವ್ಯಯನಾದ ಆ ಪರಮಾತ್ಮನು ತಾನು ಅಂತರಂಗರಹಿತನಾಗಿದ್ದರೂ ಜಗತ್ತಿಗಂತವನ್ನು ತರುತ್ತಾನೆ ಮತ್ತು ಅನಾದಿಯಾಗಿದ್ದರೂ ಜಗತ್ತಿನ ಆದಿಕರ್ತೃವಾಗಿದ್ದಾನೆ. ಆತನೇ ಒಂದು ಜೀವದಿಂದ ಮತ್ತೊಂದು ಜೀವನನ್ನು ಹುಟ್ಟಿಸಿ ಜಗತ್ತಿನ ಸೃಷ್ಟಿಯನ್ನು ಮಾಡುತ್ತಾನೆ. ತನಗೆ ಅಧೀನರಾಗಿರುವ ಮತ್ತು ಮೃತ್ಯುವಿನ ಮೂಲಕ ಸಾಯಿಸುವವರನ್ನು ಸಂಹರಿಸುತ್ತಾನೆ. ಆ ಕಾಲರೂಪಿಯಾದ ಭಗವಂತನು ಇಡೀ ಸೃಷ್ಟಿಯನ್ನು ಸಮಾನ ರೂಪದಿಂದ ಒಳಹೊಕ್ಕಿದ್ದಾನೆ. ಆತನಿಗೆ ಸ್ವಪಕ್ಷವೂ ಇಲ್ಲ, ಶತ್ರುಪಕ್ಷವೂ ಇಲ್ಲ. ಗಾಳಿಯು ಬೀಸಿದಾಗ ಧೂಳು ಗಾಳಿಗಧೀನವಾಗಿ ಅದರ ಜೊತೆ ಜೊತೆಯಲ್ಲೆದ್ದು ಹೋಗುವಂತೆ ಸಮಸ್ತ ಜೀವಿಗಳು ತಮ್ಮ ತಮ್ಮ ಕರ್ಮಗಳಿಗಧೀನವಾಗಿ ಸುಖ ದುಃಖಾದಿ ಫಲಗಳನ್ನನುಭವಿಸುತ್ತವೆ. ಪ್ರಭುವಾದ ಶ್ರೀಹರಿಯು ಕರ್ಮಗಳ ಕಟ್ಟಿಗೆ ಸಿಲುಕಿರುವ ಜೀವಗಳ ಆಯುಸ್ಸಿನ ವೃದ್ಧಿಯನ್ನು ಮತ್ತು ಕ್ಷಯವನ್ನು ವಿಧಾನ ಮಾಡುತ್ತಾ ತಾನು ಇವೆರಡರಿಂದಲೂ ರಹಿತನಾಗಿ ಸ್ವಸ್ವರೂಪದಲ್ಲಿ ನೆಲೆಗೊಂಡಿದ್ದಾನೆ. ಈ ಪರಮಾತ್ಮನನ್ನೇ ಮೀಮಾಂಸಕರು ಕರ್ಮವೆಂದು, ಚಾರ್ವಾಕರು ಸ್ವಭಾವವೆಂದು, ವೈಶೇಷಿಕ ಮತದವರು ಕಾಲವೆಂದು, ಜ್ಯೋತಿಷ್ಕರು ಅದೃಷ್ಟವೆಂದು, ಕಾಮಶಾಸ್ತ್ರದವರು ಕಾಮವೆಂದು ಕರೆಯುತ್ತಾರೆ. ಮತ್ತು ಯಾವುದೇ ಇಂದ್ರಿಯಕ್ಕೂ ಯಾವುದೇ ಪ್ರಮಾಣಕ್ಕೂ ಆತನು ವಿಷಯನಾಗುವುದಿಲ್ಲ. ಮಹತ್ತೆ ಮುಂತಾದ ಶಕ್ತಿಗಳು ಕೂಡ ಆತನಿಂದಲೇ ಪ್ರಕಟಗೊಳ್ಳುತ್ತದೆ. ಆತನು ಏನು ಮಾಡಬಯಸುತ್ತಾನೆ ಎಂಬುದನ್ನು ಜಗತ್ತಿನಲ್ಲಿ ಯಾರೂ ಅರಿಯರು. ಹೀಗಿರುವಾಗ ಎಲ್ಲಕ್ಕೂ ಮೂಲ ಕಾರಣನಾಗಿರುವ ಆ ಪ್ರಭುವನ್ನು ತಿಳಿಯುವುದಕ್ಕೆ ಯಾರಿಗೆ ತಾನೇ ಶಕ್ಯವಿದೆ? ಮಗು, ವಾಸ್ತವವಾಗಿ ಈ ಕುಬೇರನ ಅನುಚರರು ನಿನ್ನ ಒಡಹುಟ್ಟಿದವನನ್ನು ಕೊಂದವರಲ್ಲ. ಏಕೆಂದರೆ ಮನುಷ್ಯನ ಹುಟ್ಟು ಸಾವುಗಳಿಗೆ ನಿಜವಾಗಿಯೂ ಈಶ್ವರನೇ ಕಾರಣನು. ಆತನೇ ವಿಶ್ವವನ್ನು ಸೃಷ್ಟಿಸುತ್ತಾ ಪೊರೆಯುತ್ತಾನೆ ಮತ್ತು ಸಂಹರಿಸುತ್ತಾನೆ. ಆದರೆ ಆತನು ಅಭಿಮಾನರಹಿತನಾಗಿರುವುದರಿಂದ ಇದರ ಗುಣಕರ್ಮಗಳು ಆತನಿಗಂಟುವುದಿಲ್ಲ. ಆತನು ಸದಾ ನಿರ್ಲಿಪ್ತನಾಗಿಯೇ ಇರುತ್ತಾನೆ. ಭೂತಗಳಿಗೆಲ್ಲ ಅಂತರಾತ್ಮನು, ನಿಯಾಮಕನು ಮತ್ತು ರಕ್ಷಕನೂ ಆಗಿರುವ ಆ ಪ್ರಭುವೇ ತನ್ನ ಮಾಯಾಶಕ್ತಿಯಿಂದ ಕೂಡಿ ಸಮಸ್ತ ಜೀವಗಳ ಸೃಷ್ಟಿ, ಸ್ಥಿತಿ ಮತ್ತು ಸಂಹಾರಗಳನ್ನು ಮಾಡುತ್ತಾನೆ. ಮೂಗುದಾರ ಹಾಕಿಸಿಕೊಂಡಿರುವ ಎತ್ತುಗಳು ತನ್ನ ಯಜಮಾನನ ಹೊರೆಯನ್ನು ಹೊರುವಂತೆ ಜಗತ್ತನ್ನು ಸೃಷ್ಟಿ ಮಾಡಿರುವ ಬ್ರಹ್ಮಾದಿ ದೇವತೆಗಳೂ ಕೂಡ ನಾಮರೂಪಗಳೆಂಬ ಮೂಗುದಾರದಿಂದ ಕಟ್ಟಲ್ಪಟ್ಟವರಾಗಿರುವುದರಿಂದ ಆತನ ಆಜ್ಞೆಯನ್ನೇ ಪಾಲಿಸುತ್ತಾರೆ.
ಭಕ್ತರಲ್ಲದವರಿಗೆ ಮೃತ್ಯುರೂಪನೂ, ಭಕ್ತರಾದವರಿಗೆ ಅಮೃತರೂಪನೂ ಮತ್ತು ಇಡೀ ಜಗತ್ತಿಗೆ ಏಕಮಾತ್ರ ಆಶ್ರಯನೂ ಆತನೇ ಆಗಿರುವನು. ಮಗು, ಆದ್ದರಿಂದ ನೀನು ಎಲ್ಲ ಪ್ರಕಾರಗಳಿಂದಲೂ ಆ ಪರಮಾತ್ಮನನ್ನೇ ಶರಣು ಹೊಂದು. ನೀನು ಐದನೆಯ ವಯಸ್ಸಿನಲ್ಲಿದ್ದಾಗಲೇ ಬಲತಾಯಿಯ ಮಾತಿನ ಬಾಣಗಳಿಂದ ಮನನೊಂದು ತಾಯಿಯ ತೊಡೆಯನ್ನು ಬಿಟ್ಟು ಅರಣ್ಯಕ್ಕೆ ಹೊರಟು ಬಂದೆ. ಅಲ್ಲಿ ಯಾವ ಹೃಷೀಕೇಶನಾದ ಸ್ವಾಮಿಯನ್ನು ತಪಸ್ಸಿನ ಮೂಲಕ ಆರಾಧಿಸಿ ಮೂರು ಲೋಕಗಳಿಗೂ ಮೇಲಿರುವ ಧ್ರುವ ಪದವನ್ನು ಪಡೆದೆಯೋ ಮತ್ತು ಯಾವನು ವೈರಭಾವರಹಿತವಾದ ನಿನ್ನ ಸರಳವಾದ ಹೃದಯದಲ್ಲಿ ವಾತ್ಸಲ್ಯದಿಂದ ವಿಶೇಷವಾಗಿ ವಿರಾಜಿಸುತ್ತಿದ್ದಾನೆಯೋ ಅಂತಹ ಗುಣಾತೀತನೂ ಅದ್ವಿತೀಯನೂ ಆಳವಿಲ್ಲದವನೂ ನಿತ್ಯ ಮುಕ್ತನೂ ಆಗಿರುವ ಪರಮಾತ್ಮನನ್ನು ಆಧ್ಯಾತ್ಮದೃಷ್ಟಿಯಿಂದ ನಿನ್ನ ಅಂತಃಕರಣದಲ್ಲಿ ಹುಡುಕುವವನಾಗು. ಆತನಲ್ಲಿಯೇ ಈ ಭೇದರೂಪವಾದ ಪ್ರಪಂಚವು ತೋರಿಬರುತ್ತಿದೆ. ಹೀಗೆ ಮಾಡಿದರೆ ಸರ್ವಶಕ್ತಿ ಸಂಪನ್ನನೂ ಪರಮಾನಂದ ಸ್ವರೂಪನೂ ಸರ್ವಾಂತರ್ಯಾಮಿಯೂ ಆಗಿರುವ ಶ್ರೀ ಭಗವಂತನಾದ ಅನಂತನಲ್ಲಿ ನಿನಗೆ ದೃಢವಾದ ಭಕ್ತಿಯುಂಟಾಗುವುದು ಮತ್ತು ಅದರ ಪ್ರಭಾವದಿಂದಾಗಿ ನೀನು ಅಹಂಕಾರ ಮಮಕಾರ ರೂಪವಾಗಿ ದೃಢವಾಗಿರುವ ಅವಿದ್ಯೆಯ ಗಂಟನ್ನು ಕತ್ತರಿಸಿಕೊಳ್ಳುವೆ. ರಾಜನೇ, ಔಷಧಗಳಿಂದ ರೋಗವನ್ನು ಉಪಶಮನಗೊಳಿಸಿಕೊಳ್ಳುವಂತೆ ನಾನು ಮಾಡಿರುವ ಈ ಉಪದೇಶವನ್ನು ವಿಚಾರ ಮಾಡಿ ಅದರಿಂದ ನೀನು ನಿನ್ನ ಕ್ರೋಧವನ್ನು ಶಾಂತಿಗೊಳಿಸಿಕೊಳ್ಳುವವನಾಗು. ಕ್ರೋಧವೆನ್ನುವುದು ಎಲ್ಲ ಶ್ರೇಯಸ್ಸುಗಳಿಗೂ ವಿರೋಧಕರವಾದುದು. ಶ್ರೀ ಭಗವಂತನು ನಿನಗೆ ಮಂಗಳವನ್ನುಂಟು ಮಾಡಲಿ. ಕ್ರೋಧವಶನಾಗಿರುವ ಮನುಷ್ಯನನ್ನು ಕಂಡರೆ ಎಲ್ಲರಿಗೂ ಭಯವುಂಟಾಗುವುದು. ಆದುದರಿಂದ ತನ್ನಿಂದ ಯಾವ ಪ್ರಾಣಿಗೂ ಭಯವುಂಟಾಗಬಾರದು ಎಂದು ಬಯಸುವ ಮನುಷ್ಯನು ಎಂದಿಗೂ ಕೋಪಕ್ಕೆ ವಶನಾಗಬಾರದು. ಇವರು ನನ್ನ ತಮ್ಮನನ್ನು ಕೊಂದು ಹಾಕಿದವರು ಎಂದು ತಿಳಿದು ಇಷ್ಟೆಲ್ಲ ಯಕ್ಷರನ್ನು ನೀನು ಸಂಹಾರ ಮಾಡಿರುವುದರಿಂದ ಭಗವಂತನಾದ ಶಂಕರನಿಗೆ ಮಿತ್ರನಾಗಿರುವ ಕುಬೇರನಲ್ಲಿ ಅಪರಾಧ ಮಾಡಿದಂತಾಗಿದೆ. ಆದುದರಿಂದ ಮಗು, ಮಹಾಪುರುಷರ ತೇಜಸ್ಸು ನಮ್ಮ ಕುಲವನ್ನು ಆಕ್ರಮಿಸಿಕೊಳ್ಳುವುದಕ್ಕೆ ಮೊದಲೇ ನೀನು ವಿನಯಪೂರ್ವಕವಾದ ಮಾತು ಮತ್ತು ವರ್ತನೆಗಳಿಂದ ಶೀಘ್ರವಾಗಿಯೇ ಆ ಕುಬೇರ ದೇವನನ್ನು ಪ್ರಸನ್ನಗೊಳಿಸು. ಇಲ್ಲದಿದ್ದರೆ ಶೀಘ್ರವಾಗಿಯೇ ನಮ್ಮ ಕುಲವು ಧ್ವಂಸ ಹೊಂದುವುದು. ಹೀಗೆ ಸ್ವಯಂಭುವ ಮನುವು ತನ್ನ ಮೊಮ್ಮಗನಾದ ಧ್ರುವನಿಗೆ ತಿಳುವಳಿಕೆ ನೀಡಿದನು. ಆಗ ಧ್ರುವನು ಆತನಿಗೆ ನಮಸ್ಕರಿಸಿ ಆತನ ಆದೇಶದಂತೆ ನಡೆದುಕೊಳ್ಳುವುದಾಗಿ ಹೇಳಲು ಸ್ವಯಂಭುವ ಮನುವು ದೇವರ್ಷಿಗಳೊಡನೆ ಮಹರ್ಷಿಗಳೊಡನೆ ತನ್ನ ಲೋಕಕ್ಕೆ ಹೊರಟು ಹೋದನು. ಇಲ್ಲಿಗೆ ಮಹಾಪುರಾಣವು ಪರಮಹಂಸ ಸಂಹಿತೆಯೂ ಆಗಿರುವ ಶ್ರೀಮದ್ಭಾಗವತದಲ್ಲಿ ಚತುರ್ಥ ಸ್ಕಂದದ ಹನ್ನೊಂದನೇ ಅಧ್ಯಾಯವು ಮುಗಿಯಿತು. ಓಂ ತತ್ಸತ್.